ಬ್ಲಾಕ್ ಮೇಲ್ ಮಾಡ್ತಾರೆ. ಏನು ಅಂದ್ರೆ, ಈಗ ಯಾರೋ ಒಬ್ರು ಹುಡುಗಿರು ಪೋಸ್ಟ್ ಮಾಡಿರ್ತಾರೆ ಅನ್ಕೊಳ್ಳಿ, ಮೊಬೈಲ್ ನಮ್ಮ ಫೋಟೋಗಳು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀವಿ. ಆ ಏನ್ ಮಾಡ್ತಾರೆ, ಮಾರ್ಫಿಂಗ್ ಮಾಡ್ತಾರೆ. ನಮ್ ಫೇಸ್ ಮಾತ್ರ ತಗೋತಾರೆ, ಬೇರೆಯವ್ರದ್ದು ಬಾಡಿ ಇದ್ ಮಾಡ್ಬಿಟ್ಟು ಬ್ಲಾಕ್ ಮೇಲ್ ಮಾಡೋದು. ಕಾಂಟ್ಯಾಕ್ಟ್ ಎಲ್ಲ ಹ್ಯಾಕ್ ಮಾಡಿರ್ತಾರೆ, ಕಾಂಟ್ಯಾಕ್ಟ್ ಎಲ್ಲ ತಗೊಂಡು ನಿಮ್ಮ ಫ್ಯಾಮಿಲಿ ಅವ್ರಿಗೆ ತೋರಿಸ್ತೀನಿ, ಬೆತ್ತಲೆಯಾಗಿ ಅವ್ರನ್ನ ಕನ್ವರ್ಟ್ ಮಾಡ್ಬಿಟ್ಟು ಫೇಸ್ ಮಾತ್ರ ಬೇರೆಯವ್ರಿಗೆ ಫಿಕ್ಸ್ ಮಾಡ್ಬಿಟ್ಟು ಹೆಣ್ಮಕ್ಳನ್ನ ಬ್ಲಾಕ್ ಮೇಲ್ ಮಾಡ್ತಾರೆ. ನಿಮ್ ಫ್ಯಾಮಿಲಿ ಅವ್ರಿಗೆ ತೋರಿಸ್ತೀನಿ, ಅವ್ರಿಗೆ ತೋರಿಸ್ತೀನಿ, ಇವ್ರಿಗೆ ತೋರಿಸ್ತೀನಿ ಅಂತ ಹೇಳಿ ಇದ್ ಮಾಡಿದಾಗ ಹೆಣ್ಮಕ್ಳು ಎದ್ರುಕೊಂಡು ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿರೋರು ಇದಾರೆ. ಈ ತರ ಎಲ್ಲ ಆಗುತ್ತೆ. ಸೊ ಇದೆಲ್ಲ ಮಾರ್ಫಿಂಗ್ ಬಂದ್ಬಿಟ್ಟು ಎಲ್ಲ ಸೈಬರ್ ಫ್ರಾಡ್ಗೆ ಬರುತ್ತೆ. ಏನಾದ್ರೂ ಆ ಥರ ಯಾರಾದ್ರೂ ಆದ್ರೆ ನಿಮ್ಮ ಮ- ಮ- ಅಕ್ಕಪಕ್ಕ ನಿಮ್ಮ ಅಕ್ಕ ತಂಗಿಯವರು, ರಿಲೇಷನ್ಸು ಯಾರಾದ್ರೂ ನಿಮ್ಮ ಹತ್ರ ಕ್ಲೋಸ್ ಇರೋರು ಹೇಳ್ಕೊಂಡಾಗ ನೀವು ನಮ್ಗೆ ಮಾಹಿತಿ ಕೊಡಿ, ನಮ್ಮ ಇಲ್ಲ ನಮ್ಮ ಸ್ಟೇಷನ್ ಬನ್ನಿ, ನಾವು ನಿಮ್ಗೆ ಏನಾದ್ರು ಸೊಲ್ಯೂಷನ್ ಏನಿದೆಯೋ ಅದನ್ನ ಕಂಪ್ಲೀಟ್ ಆಗಿ ಇದ್ ಮಾಡಿ ಕೊಡ್ತೀವಿ. ಮತ್ತೆ ಫೈನಾನ್ಷಿಯಲ್ ಫ್ರಾಡ್ ಫೈನಾನ್ಷಿಯಲ್ ಫ್ರಾಡ್ ಏನಂದ್ರೆ ಏನಂದ್ರೆ ಮನೇಲಿ ಇರ್ತೀವಿ ನಾವು, ಏನು ಮೊಬೈಲ್ ಯೂಸ್ ಮಾಡ್ತಾ ಇರ್ತೀವಿ ಕುತ್ಕೊಂಡು. ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ಆ, ನೀವು ಮನೇಲೇ ಕುತ್ಕೊಂಡು ಎರಡ್ ಸಾವಿರ ರನ್ ಮಾಡ್ಬೋದು, ಮೂರ್ ಸಾವಿರ ರನ್ ಮಾಡ್ಬೋದು, ತೌಸಂಡ್ ರುಪೀಸ್ ರನ್ ಮಾಡ್ಬೋದು, ತಿಂಗ್ಳಿಗೆ ಮೂವತ್ ಸಾವಿರ ರನ್ ಮಾಡ್ಬೋದು ಅಂತೇಳಿ ಹೇಳ್ತಾರೆ. ಹಾಗೇನ್ ಮಾಡ್ತೀವಿ, ನಮಗೂ ಆಸೆ ಬಂದ್ಬಿಡುತ್ತೆ. ಅಮೌಂಟ್ ಅಂದಿದ ತಕ್ಷಣ ಎಲ್ರಿಗೂ ಆಸೆ ಅಲ್ವಾ, ಮನೇಲೆ ಕುತ್ಕೊಂಡು ಅಷ್ಟೊಂದು ದುಡ್ಡು ರನ್ ಮಾಡ್ಬೋದು ಅಂತಂದ್ರೆ ಎಲ್ಲರಿಗೂ ಬರುತ್ತಲ್ವಾ ಆಸೆ. ಹಂಗನ್ಬಿಟ್ಟು ಏನ್ ಮಾಡ್ತೀವಿ, ಆಪ್ನ ಇನ್ಸ್ಟಾಲ್ ಮಾಡ್ತೀವಿ. ಇನ್ಸ್ಟಾಲ್ ಮಾಡಿದ್ಮೇಲೆ ಫೋಟೋ ಟಾಸ್ಕ್ ಕೊಡ್ತಾ ಇರ್ತಾರೆ. ಆ ಟಾಸ್ಕ್ ನ ಕಂಪ್ಲೀಟ್ ಮಾಡ್ಕೊಂಡು ಹೋದಂಗು ನಮ್ಗೆ ದುಡ್ಡು ಕೊಡ್ತಾ ಕೊಡ್ತೀವಿ ಅಂತ ಹೇಳಿರ್ತಾರೆ. ಆ ಟಾಸ್ಕ್ ನಾವು ಆಪ್ನ ಇನ್ಸ್ಟಾಲ್ ಮಾಡಿದಾಗ ಅದಕ್ಕೆ ಅಮೌ ಅಕೌಂಟ್ ಹಾಕ್ಬೇಕು. ನಮ್ಮ ಅಕೌಂಟು, ನಮ್ಮ ಡೀಟೇಲ್ಸು ಪ್ರತಿಯೊಂದು, ಆಧಾರ್ ಕಾರ್ಡ್ ಆಗಿರ್ಬೋದು, O T P number share ಮಾಡಬೇಕು, ಮತ್ತೆ ಪ್ರತಿಯೊಂದು ಈ ಮೇಲ್ I D ಎಲ್ಲಾನು ನಾವು ಅವ್ರಿಗೆ ಕೊಟ್ಟಂಗ್ ಆಗ್ಬಿಡುತ್ತೆ. ಆ, ಇದು ಕೊಡ್ತೀವಿ, ಏನೋ ಕೊಟ್ಬಿಟ್ಟು ಮತ್ತೇನಾಗುತ್ತೆ ಅಂತಂದ್ರೆ ನಮ್ಮ ಮತ್ತೆ ನಮ್ಮ ಪಾನ್ ಕಾರ್ಡ್ ಕೊಟ್ಟಿರ್ತೀವಿ, ಎಲ್ಲ ಫಿಲ್ ಮಾಡಿರ್ತೀವಿ. ಅಲ್ಲಿ ಫಿಲ್ ಮಾಡಿದಾಗ ಅವ್ರಿಗೆ ಫ್ರಾಡ್ಸ್ಗೆ ಹೆಲ್ಪ್ ಆದಂಗ ಆಗುತ್ತೆ. ಹೆಲ್ಪ್ ಹೆಲ್ಪ್ ಆಗೇ ಆಗುತ್ತೆ ಆಗೇ ಆಗುತ್ತೆ. ಫಸ್ಟ್ಗೆ ಒಂದೆರಡು ಟಾಸ್ಕ್ ಕೊಡ್ತಾರೆ. ಟಾಸ್ಕ್ ಕೊಟ್ಟಾಗ ಅವು ಕಂಪ್ಲೀಟ್ ಮಾಡ್ತೀವಿ. ಐನೂರು ರೂಪಾಯಿ, ಸಾವಿರ ರೂಪಾಯಿ ಅವ್ರು ನಮಗೆ ನಮ್ಮ ಅಕೌಂಟ್ಗೆ ಹಾಕ್ತಾರೆ. ಆ ಹಾಕಿದ್ಮೇಲೆ ಅದನ್ನ ನಾವು ಡ್ರಾ ಮಾಡ್ಕೋಬೇಕು. ಡ್ರಾ ಮಾಡ್ಕೋಬೇಕು ಅಂತಂದಾಗ ಅವ್ರು ಹೇಳ್ತಾರೆ, ನಿಮ್ಮ ಪ್ರೊಸೆಸಿಂಗ್ ಚಾರ್ಜಸ್ ಇರುತ್ತೆ, ಈ ಅಕೌಂಟು ಇನ್ನೂ ಸ್ವಲ್ಪ ನೀವು ಹಾಡಿ ಆಮೇಲೆ ನಿಮ್ಗೆ ಡ್ರಾ ಮಾಡ್ಕೊಳಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಹಂಗೆ ಟಾಸ್ಕ್ ಕಂಪ್ಲೀಟ್ ಮಾಡ್ಕೊಂಡು ಹೋದಾಗ ಆ ಟಾಸ್ಕ್ ಏನಿರುತ್ತೆ ಗೊತ್ತಾ, ಯಾವುದೋ ಒಂದು ಪೋಸ್ಟ್ ಕಳಿಸ್ತಾರೆ, ಅದಕ್ಕೆ ನಾವು ಸ್ಟಾರ್ ರೇಟಿಂಗ್ ಕೊಡೋದು ಅಥವಾ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಇಷ್ಟೇ ಇರುತ್ತೆ, ಬೇರೆ ಇನ್ನೇನು ಇರಲ್ಲ. ಅಷ್ಟಕ್ಕೆ ಯಾರಾದ್ರೂ ಸಾವಿರ, ನೂರು ರೂಪಾಯಿ, ಇನ್ನೂರು ರೂಪಾಯಿ ಯಾರನ್ನ ಕೊಡ್ತಾರ? ನಾವ್ ಯೋಚನೆ ಮಾಡ್ಬೇಕಲ್ವಾ? ಅದನ್ನ ಯೋಚನೆ ಮಾಡೋದಿಲ್ಲ. ಏನ್ ಮಾಡ್ತೀವಿ, ಬಿಡು ದುಡ್ಡು ಕೊಡ್ತಾರಲ್ಲ ಫ್ರೀಯಾಗಿ ತಗೋಬಿಡೋಣ, ಮನೇಲಿ ಕುತ್ಕೊಂಡು ಇನ್ನೇನ್ ಮಾಡೋದು ಅಂತ ಹೇಳ್ಬಿಟ್ಟು ಸ್ಟಾರ್ ರೇಟಿಂಗ್ ಕೊಡ್ತಾ ಹೋಗ್ತೀವಿ. ಆ.
ಒಂದು ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಈ ಥರ ಆಗುತ್ತೆ. ಆದಮೇಲೆ ಹೇಳ್ತಾರೆ, ಇದು ಪ್ರೊಸೆಸಿಂಗ್ ಚಾರ್ಜಸ್ಸು ನಿಮ್ಮ ಅಕೌಂಟಿಗೆ ಬೀಳಬೇಕು ಅಂತಂದರೆ ನೀವು ಇಷ್ಟು ಪೇ ಮಾಡಬೇಕು, ಅದ್ರ ಜೊತೆಲಿ ಇದನ್ನು ಅಮೌಂಟನ್ನು ಎರಡು ಸೇರಿ ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಆಗ ನಾವು ಹೌದೇನೋ ಅಂತ ಹೇಳ್ಬಿಟ್ಟು ಆಗ್ತಾ ಆಗ್ತಾ ಅವ್ರು ಹಂಗೆ ನಮ್ಗೆ ಹೇಳ್ತಾರೆ, ನಿಮ್ಮ ಅಕೌಂಟ್ಗೆ ಇನ್ನೂ ಜಾಸ್ತಿ ಬರುತ್ತೆ, ನೀವು ಇಷ್ಟು ಪೇ ಮಾಡಿದ್ರೆ ಕೊಡ್ತೀವಿ, ಮನಿ ಡಬ್ಲಿಂಗ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಆಸೆ ಹುಟ್ಟಿಸ್ತಾರೆ. ನಾವು ಆಗ್ತಾ ಆಗ್ತಾ ಗೊತ್ತಾಗೋದೇ ಇಲ್ಲ, ಅಲ್ಲೋಗಿ ಐವತ್ತು ಸಾವಿರ ಲಕ್ಷದವರೆಗೂ ರೀಚ್ ಆಗುತ್ತೆ. ಆಮೇಲೆ ಯಾರಿಗೋ ಹೇಳ್ತೀವಿ ಹಿಂಗೆ ಅವರು ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಸಜೆಷನ್ ಮಾಡಿದಾಗ ಹೇಳ್ತಾರೆ, ಅದು ಸೈಬರ್ ಫ್ರಾಡು, ನೀವು ಫಸ್ಟು ಕಂಪ್ಲೇಂಟ್ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಬಿಟ್ಟು. ಆಗ ನಿಮಗೆ ಗೊತ್ತಾಗಲ್ಲ ಎಲ್ಲಿ ಹೋಗ್ಬೇಕು, ಏನು ಹೋಗ್ಬೇಕು, ಇಲ್ಲಿ ಚಿಕ್ಕಬಳ್ಳಾಪುರ ಹೋಗ್ಬೇಕಾ, ಸ್ಟೇಷನ್ಗೆ ಹೋಗ್ಬೇಕಾ ಅಂತ ಹೇಳ್ಬಿಟ್ಟು. ಈಗ ಎಲ್ಲ ಸ್ಟೇಷನಲ್ಲೂ, ಪ್ರತಿಯೊಂದು ಸ್ಟೇಷನಲ್ಲೂ ಸೈಬರ್ ಫ್ರಾಡ್ ಕೇಸು ನಾವು ಎಫ್ ಐ ಆರ್ ಮಾಡ್ತಿದ್ದೀವಿ, ರಿಜಿಸ್ಟರ್ ಮಾಡ್ತಿದ್ದೀವಿ. ಮನೇಲಿ ಅಕ್ಕಪಕ್ಕ ಯಾರಾದರೂ ಇದ್ದರೆ ಹೇಳಿ, ಆ ಥರ ಏನಾದರೂ ಸೈಬರ್ ಫ್ರಾಡಲ್ಲಿ ಒಳಗಾಗಿದ್ರೆ ಸ್ಟೇಷನ್, ಪ್ರತಿಯೊಂದು ಸ್ಟೇಷನಲ್ಲೂ ಹೋಗಿ ಕೂಡ, ಎಲ್ಲೋ ಎಲ್ಲಿ ಬೇಕಾದರೂ ಹೋಗಿ ಕೂಡ ಕೊಡ್ಬೋದು. ಆದರೆ ಹೋಗೋದಕ್ಕಿಂತ ಮೊದಲೇ ಒನ್ ನೈನ್ ತ್ರೀ ಜೀರೋಗೆ ಸೈಬರ್ ಹೆಲ್ಪ್ಲೈನ್ ಅಂತ ಇದೆ. ಏನು one nine three zero one nine three ಜೀರೋಗೆ ನೀವು ಹೇಳ್ಬೇಕು, ಕಾಲ್ ಮಾಡಿಬಿಟ್ಟು ಹಿಂಗೆ ನಮಗೆ ನಮ್ಗೆ ಈ ಥರ ಹೇಳಿ ನಮಗೆ ಮನಿ ಡಬ್ಲಿಂಗ್ ಮಾಡ್ಕೊಡ್ತೀವಿ ಅಥವಾ ಟಾಸ್ಕ್ ಕೊಟ್ಟು ವರ್ಕ್ ಫ್ರಮ್ ಹೋಮ್ ಕೆಲಸ ಕೊಡ್ತೀವಿ ಅಂತೇಳಿ ಮಾಡಿದ್ದಾರೆ ಅಂತೇಳಿ ಹೇಳಿದಾಗ ಅವರು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಕಂಪ್ಲೇಂಟ್ ಲಾಡ್ಜ್ ಮಾಡಿ ಯಾವ ಅಕೌಂಟ್ಗೆ ನೀವು ಹಾಕಿದ್ದೀರಾ ಅದನ್ನೆಲ್ಲ ಲಾಕ್ ಮಾಡಿಬಿಟ್ಟು ಫ್ರೀಸ್ ಮಾಡ್ತಾರೆ. ನಿಮಗೆ ಬರೋ ಅಮೌಂಟು ಬರೋ ಚಾನ್ಸಸ್ ಇರುತ್ತೆ, ನೀವು ಹಾಕಿರೋ ಅಮೌಂಟಲ್ಲಿ ವಾಪಸ್ ರಿಟರ್ನ್ ನಿಮಗೆ ಬರೋದು ಇರುತ್ತೆ. ಸೊ ಅದರಿಂದ ಒನ್ ನೈನ್ ತ್ರೀ ಜೀರೋಗೆ ನೀವು ಕಾಲ್ ಮಾಡಿ ಇನ್ಫಾರ್ಮೇಶನ್ ಇನ್ಫಾರ್ಮ್ ಮಾಡ್ಬೇಕು ಅವ್ರಿಗೆ. ಇನ್ಫಾರ್ಮ್ ಮಾಡಿ ಅವರೊಂದು ನಿಮ್ಗೆ ಅಕ್ನಾಲಜ್ಮೆಂಟ್ ಕೊಡ್ತಾರೆ, ಅದನ್ನ ತಗೊಂಡು ಸ್ಟೇಷನ್ ಹತ್ರ ಬನ್ನಿ, ನಾವು ಅದಕ್ಕೆ ಏನಿದೆಯೋ ಅದನ್ನ ಮಾಡ್ಕೊಡ್ತೇವೆ, ಸರಿನಾ? ಇದು ಒನ್ ನೈನ್ ತ್ರೀ ಜೀರೋ ಬಂದ್ಬಿಟ್ಟು ಆಲ್ ಓವರ್ ಕರ್ನಾಟಕ ಇದೆ, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಅದು ಒಂದೊಂದ್ಸಲಿ ಬಿಸಿ ಬರುತ್ತೆ, ಸೊ ನೋಡಿಕೊಂಡು ಮಾಡಿ. ಮತ್ತೆ ಬೇಗ ಟ್ವೆಂಟ್ ನೀವು ಆ ಅಮೌಂಟ್ ಹಾಕಿರ್ತೀರಲ್ಲ, ವಿತಿನ್ ಒನ್ ಅವರಲ್ಲಿ ಹಾಕಿದ್ರೆ ನಿಮಗೆ ಚ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅಮೌಂಟು ರಿಟರ್ನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಫ್ರಾಡರ್ಸ್ ಇದ್ದಾರಲ್ಲ, ಇವ್ರು ಯಾರು ಇಲ್ಲಿಯವರಲ್ಲ, ಎಲ್ಲ ಬೇರೆ ಫಾ ಔಟ್ ಆಫ್ the ಇವರು out of the state, Bihar, Punjab, ಈ ಥರದವರು. ಸೊ ಅದರಿಂದ ಯಾರು ಸೈಬರ್ ಫ್ರಾಡ್ಗೆ ಇನ್ವಾಲ್ವ್ ಆಗಬೇಡಿ. ಹೋದ್ರೆ ಮತ್ತೆ ವಾಪಸ್ ಬರೋದು ತುಂಬ ಕಷ್ಟ ಅಮೌಂಟು. ಯಾರು ಹೋಗ್ತಿದ್ದಾರೆ ಅಂತಂದರೆ ಎಲ್ಲ ಎಜುಕೇಟೆಡ್ಸೇ ಹೋಗ್ತಿರೋದು ಸೈಬರ್ ಫ್ರಾಡಲ್ಲಿ ಜಾಸ್ತಿ ಇದಾಗ್ತಿರೋದು. ಯಾಕೆಂದರೆ ಅನ್ಎಜುಕೇಟೆಡ್ಗೆ ಮೊಬೈಲ್ ಯೂಸ್ ಮಾಡೋಕ್ಕೆ ಬರಲ್ಲ, ಅದ್ರಲ್ಲಿ ಏನು ಬರ್ತಿದೆ ಅಂತ ಅವರಿಗೆ ಗೊತ್ತಾಗಲ್ಲ, ಅದಕ್ಕೆ ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ. ಈ ಗ್ರಾಜುಯೇಟು, ಡಬಲ್ ಗ್ರಾಜುಯೇಟು ಮತ್ತು ಎಸ್ಪೆಷಲಿ ಹೆಣ್ಮಕ್ಳು ಮನೇಲೇ ಕುತ್ಕೊಂಡು ಅರ್ನ್ ಮಾಡೋಣ, ಮನೇಲೇ ಇರ್ತೀವಲ್ಲ ಅರ್ನ್ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಅಣ್ಣ, ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣನ ಹತ್ರ, ತಮ್ಮನ ಹತ್ರ ಎಲ್ಲ ಇಸ್ಕೊಂಡು ದುಡ್ಡು ಹಾಕಿರೋರು ಇದ್ದಾರೆ. ನಮ್ಮ ಸ್ಟೇಷನ್ ಕಂಪ್ಲೇಂಟ್ ಬಂದಾಗ ನೋಡ್ತಾ ಇರ್ತೀವಿ. ಸೊ ಅದರಿಂದ ಮನೇಲಿ ಯಾರಾದರೂ ಇದ್ದರೆ ಅವೆಲ್ಲ ಫ್ರಾಡು, ಯಾರು ಸುಮ್ಮನೆ ಕೊಡಲ್ಲ. ಹತ್ತು ರೂಪಾಯಿ ಕೊಡಿ ಅಂತಂದರೆ ಯಾರು ಸುಮ್ಮನೆ ಕೊಡೋದಿಲ್ಲ. ಅಂಥದ್ರಲ್ಲಿ ಅವ್ರು ಕೊಡ್ತಿದ್ದಾರೆ, ಯಾಕೆ ಕೊಡ್ತಿದ್ದಾರೆ, ಏನು ಅಂತ ಯೋಚನೆ ಮಾಡಬೇಕು. ಸುಮ್ಮನೆ ಯಾವುದೋ ಫ್ರೀಯಾಗಿ ಬಂತು ಅಂತೇಳಿ ಇಸ್ಕೊಳೋದಲ್ಲ ನಾವು, ಅವ್ರು ಕೊಡ ಯಾರು ಕೊಡೋದು ಇಲ್ಲ ಫ್ರೀಯಾಗಿ. ಸೊ ಅದರಿಂದ ನಿಮ್ಮ ಮನೇಲಿ ಹೇಳಿ, ಯಾರಾದರೂ ಆ್ಯಪ್ ಡೌನ್ಲೋಡ್ ಮಾಡಿ ಅಷ್ಟು ದುಡ್ಡು ಗೆಲ್ಬೋದು, ಇಷ್ಟು ದುಡ್ಡು ಗೆಲ್ಬೋದು ಅಂತಂದಾಗ ಯಾವುದೇ ಕಾರಣಕ್ಕೂ ಆ ಥರ ಯಾವುದೇ ಆ್ಯಪ್ನ ಡೌನ್ಲೋಡ್ ಮಾಡೋಕ್ಕೆ ಹೋಗಬೇಡಿ.
ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ್ಮೇಲೆ ಗೊತ್ತಾದ್ರೂ ಕೂಡ ಡಿಲೀಟ್ ಮಾಡಿಬಿಡಿ. ಅಕಸ್ಮಾತ್ ದುಡ್ಡು ಹಾಕಿದ್ರೆ ಇಮಿಡಿಯೇಟ್ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿ, ಮತ್ತೆ ಸ್ಟೇಷನ್ಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಇದು ಸೈಬರ್ ಫ್ರಾಡ್ ಆಯಿತು. ಈಗ ಎಲ್ಲರ ಮನೇಲೂ ಗಾಡಿ ಇದ್ದಾವಲ್ವ?